ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Swarataranga Seva Charitable Trust ವತಿಯಿಂದ ಕನ್ನಡ ರಾಜ್ಯೋತ್ಸವದ ಆಚರಣೆ ಪ್ರಯುಕ್ತ ಗಾಯನ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ ಹಾಗೂ ರಾಷ್ಟ್ರಮಟ್ಟದ ಪ್ರತಿಷ್ಠಿತ ಪ್ರದಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಪ್ರಶಸ್ತಿಯನ್ನ ಹವ್ಯಾಸಿ ಗಾಯಕರಿಗೆ, ಸಮಾಜ ಸೇವಕರಿಗೆ, ನಾಡಿನಾದ್ಯಂತ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತಹ ಮಹನೀಯರಿಗೆ ನೀಡಲಾಯಿತು. ದಿನಾಂಕ 1-12-2024ರಂದು ಗಾನವಿ ಸಿಂಧು ಆಡಿಟೋರಿಯಂ, LG godown ಹತ್ತಿರ, ಹಲಗೆ ವಡೇರಹಳ್ಳಿ, ರಾಜರಾಜೇಶ್ವರಿ ನಗರ, ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ Shri N Santosh Hegde, Shri SB Chabbi, doctor Ambareesh G, doctor Poornima G Ramamurthy, Shri Ravikumar, Shri Manjunath Reddy, Shri Lakshmipathaiah MA, Shri Jayaram, Shrimati doctor Lakshmamma, doctor CM Ganesh Gowda, Shri Ravi Koti Surya ಹಾಗೂ ಶ್ರೀಮತಿ ಜಯಂತಿ ಶ್ರೀನಿವಾಸ್, ಶ್ರೀಮತಿ ಅನುಷಾ ರೆಡ್ಡಿ, ಶ್ರೀಮತಿ ವಿಭಾ ಹಿರೇಮಠ್ ಹಾಗೂ ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹಾಗೂ ಸ್ವರತರಂಗ ಸೇವಾ ಚಾರಿಟೇಬಲ್ ಟ್ರಸ್ಟ್ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಡಾಕ್ಟರ್ NP ಆಚಾರ್ಯ, ಗಾಯಕರು ಹಾಗೂ ಸಮಾಜ ಸೇವಕರು ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಬಹಳ ಅದ್ದೂರಿಯಾಗಿ ನೆರವೇರಿತು.
ನಲಿದಾಡು ಕೋಗಿಲೆ. ರಾಘವೇಂದ್ರ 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 ರಾಘವೇಂದ್ರ. ನಾನು ಈ ಒಂದು ಫೀಲ್ಡಲ್ಲಿ ನಾನು ಗಮನಿಸಿ ಹೆಚ್ಚಿನ ರೀತಿ ಗಮನಿಸಿದಾಗೆ ಈಗ ಝೀ ಸರಿಗಮಪದಲ್ಲೂ ಆಗ್ಬೋದು, ಜಾಸ್ತಿ ಇದರಲ್ಲಿ ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ತಗೊಂಡಿರೋರೆಲ್ಲ ಆ ಒಂದು ಸೀಸನ್ ಇಂದ ಈಚೆಗೆ ಬರೋ ತನಕ ಪ್ರಬುದ್ಧಮಾನದಲ್ಲಿ ಇರ್ತಾರೆ. ಅದ್ರಲ್ಲಿ ಸೋತವರು ಪ್ರಬುದ್ಧಮಾನಕ್ಕೆ ಹೋಗಿದ್ದಾರೆ. ಇವತ್ತು ಸಂಚಿತ್ ಹೆಗಡೆ ಸೋನು ನಿಗಮ್ ಜೊತೆಲಿ ಹಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅಂದ್ರೆ ಸಂಚಿತ್ ಹೆಗಡೆ ವಿನ್ನರ್ ಅಲ್ಲ. ಯಾಕೆಂದ್ರೆ ಸೋಲೆ ಗೆಲುವಿನ ಮೆಟ್ಲು. ಸೋತಾಗ ನಾವು ಅದನ್ನೇನ ಪಾಸಿಟಿವ್ ತಗೊಂಡಾಗ ಹೆಚ್ಚಿನ ಯಶಸ್ಸು ನಮಗೆ ಸಿಗ್ತಾ ಇರ್ತದೆ, ಸಕ್ಸಸ್ ನಾವು ಜಾಸ್ತಿ ಕಾಣ್ತಾ ಹೋಗ್ತಾ ಇರ್ಬೋದು ಅಂತ ಒಂದು ಕಾರ್ಯಕ್ರಮ. ಸೊ ಒಂದು ಒಳ್ಳೆಯ ಸಿಂಗರ್ಸ್, ಅದಕ್ಕೆಂದ್ರೆ ಇದೆ ಅನ್ನೋದು ನಾನು ಹೇಳೋದಿಕ್ಕೆ ಇಷ್ಟಪಡ್ತೀನಿ.
ಸೊ ಎಲ್ರಿಗೂ ಸ್ವಾಗತ ಸುಸ್ವಾಗತವನ್ನ ಹೇಳ್ತಾ 69ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ಸ್ಪರ್ಧೆಯನ್ನ, ಗಾಯನ ಸ್ಪರ್ಧೆಯನ್ನ ನಮ್ಮ Swarataranga trust SP Acharya sir ಕೂಡ ಅವರ ಒಂದು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ಅಂತಂದ್ರೆ ನನ್ನ ಒಂದು ಈ ಕಾರ್ಯಕ್ರಮಗಳು ಏನೇ ಮಾಡಿದ್ರು ಹೆಚ್ಚಿನ ಒಂದು ಸಪೋರ್ಟಿವ್ ಆಗಿ ನಿಂತಿರುವಂತೂ ಏನು ಆಕ್ಚುಲಿ ಈ ಒಂದು ಫಿನಾಲೆಗೆ ಇವರಿಬ್ರು ಆಯ್ಕೆ ಆಗ್ಬೇಕಾಗಿತ್ತು ಅನಿವಾರ್ಯ.
ಅಮ್ಮ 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 ಕನ್ನಡ ತಾಯಿ ನಮ್ಮಮ್ಮ, ನಮ್ಮ ಅಮ್ಮನ ಹಡೆದಮ್ಮ, ಭರತ ಮಾತೆ ಕೇಳಮ್ಮ.
ಅಮ್ಮ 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 ಕನ್ನಡ ತಾಯಿ ನಮ್ಮಮ್ಮ.
ನಮ್ಮ ಅಮ್ಮನ ಹಡೆದಮ್ಮ, ಭಾರತ ಮಾತೆ ಕೇಳಮ್ಮ.
ಅಮ್ಮ ಅಮ್ಮ ಅಮ್ಮ, ಕನ್ನಡ ತಾಯಿ ನಮ್ಮಮ್ಮ. ನಮ್ಮ ಅಮ್ಮನ ಹಡೆದಮ್ಮ, ಭಾರತ ಮಾತೆ ಕೇಳಮ್ಮ.
ಅಮ್ಮ ಅಮ್ಮ ಅಮ್ಮ, ಕನ್ನಡ ತಾಯಿ ನಮ್ಮಮ್ಮ. ನಮ್ಮ ಅಮ್ಮನ ಹಡೆದಮ್ಮ, ಭಾರತ ಮಾತೆ ಕೇಳಮ್ಮ.
ಅಮ್ಮ ಅಮ್ಮ ಅಮ್ಮ, ಕನ್ನಡ ತಾಯಿ ನಮ್ಮಮ್ಮ. ನಮ್ಮ ಅಮ್ಮನ ಹಡೆದಮ್ಮ, ಭಾರತ ಮಾತೆ ಕೇಳಮ್ಮ.
ಅಮ್ಮ ಅಮ್ಮ ಅಮ್ಮ, ಕನ್ನಡ ತಾಯಿ ನಮ್ಮಮ್ಮ. ನಮ್ಮ ಅಮ್ಮನ ಹಡೆದಮ್ಮ, ಭಾರತ ಮಾತೆ ಕೇಳಮ್ಮ.
ಅಮ್ಮ ಅಮ್ಮ ಅಮ್ಮ, ಕನ್ನಡ ತಾಯಿ ನಮ್ಮಮ್ಮ. ನಮ್ಮ ಅಮ್ಮನ ಹಡೆದಮ್ಮ, ಭಾರತ ಮಾತೆ ಕೇಳಮ್ಮ.
ಶ್ರೀ ಸಂತೋಷ್ ಹೆಗಡೆ ಅವರು ದಯವಿಟ್ಟು ಎಲ್ಲರೂ ಎದ್ದು ನಿಂತವ್ರನ್ನ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿ. ನಮ್ಮ swarataranga Seva ಚಾರಿಟಬಲ್ ಟ್ರಸ್ಟ್ ಈ ಒಂದು ವತಿಯಿಂದ
ಸ್ವರತರಂಗ ಟ್ರಸ್ಟ್ನ ಮುಖ್ಯ ಅತಿಥಿಗಳು.
ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಅತಿಥಿಗಳೆಲ್ಲರೂ ಗೋಪುರದ ಕಲಶಗಳಿದ್ದಂತೆ ಅಂತ ಒಂದು ಗೋಪುರದ ಕಲಶಗಳು ಇವತ್ತು ನಮ್ಮ ಸ್ವರತರಂಗ ಸೇವಾ ಚಾರಿಟಬಲ್ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಈ ದಿನದ ಒಂದು ಕಾರ್ಯಕ್ರಮ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ನಮ್ಮ swarataranga Seva Charitable Trust ಅಧ್ಯಕ್ಷರಾದಂಥ SP ಆಚಾರ್ಯರವರು ಹಲವು ವರ್ಷಗಳಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಸಮಾಜದಲ್ಲಿ ಅತ್ಯುತ್ತಮವಾಗಿ ಸಾಮಾಜಿಕ ಕಳಕಳಿ ಉಳ್ಳ ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಅಂಥವರಿಗೆ ಹಲವು ಪ್ರಶಸ್ತಿಯನ್ನ ಕೊಡ್ತಾ ಹಲವು ಗಾಯಕರಿಗೆ ಇಡೀ ನಮ್ಮ ಕರ್ನಾಟಕದ ಹಲವು ಜಿಲ್ಲೆಗಳಿಂದ ಪ್ರತಿಭಾವಂತ ವ್ಯಕ್ತಿಗಳಿಗೆ ಅವರ ಟ್ರಸ್ಟ್ ವತಿಯಿಂದ ಒಂದು ಕಾರ್ಯಕ್ರಮವನ್ನ ರೂಪಿಸಿ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅವ್ರ ಜೊತೆ ನಮ್ಮ ಸ್ನೇಹಿತರಾದಂಥ ರವಿಕೋಟೆ ಸೂರ್ಯ ಹಾಗೂ ನಮ್ಮ ರವಿಕುಮಾರ್ ಅವರು ಅವರಿಗೆ ಒಂದು ಉತ್ತಮವಾಗಿ ಕೆಲಸ ಮಾಡ್ತಾ ಜೊತೆಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಈ ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿದ್ದಕ್ಕೆ ನಾನು ಕ್ಷಮೆ ಕೋರ್ತಾ ಇದ್ದೇನೆ. ನಾನು ಇಲ್ಲೇ ಪಕ್ಕದಲ್ಲಿ ಒಂದು ಕಾರ್ಯಕ್ರಮದಲ್ಲಿದ್ದೆ. ಅಲ್ಲಿಂದ ಗೂಗಲ್ ನೋಡಿದರೆ ಇಲ್ಲಿಗೆ 4.5 ಕಿಲೋಮೀಟರ್ ಇತ್ತು. ಆದರೆ ನಾನು ಮ್ಯಾಪ್ ಇನ್ಯಾವುದೋ ಹಾಕಿಬಿಟ್ಟು ರಾಜಾಜಿನಗರದ ಕಡೆ ಗಾಡ್ ರೋಡಿಗೆ ಹೋದೆ. ಅಲ್ಲಿಂದ ಮತ್ತೆ ತಿಳ್ಕೊಂಡ್ಬಿಟ್ಟು ಇಲ್ಲಿಗೆ ಬರುವಾಗ ಲೇಟ್ ಆಯಿತು. 4 ಕಿಲೋಮೀಟರ್ ಬದಲಿಗೆ 20 ಕಿಲೋಮೀಟರ್ ನಡ್ಸ್ಕೊಂಡು ಬಂದಿದ್ದೇನೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಈ ಕಾರ್ಯಕ್ರಮಗಳಲ್ಲಿ ಒಳ್ಳೆಯ ಕೆಲಸ ಮಾಡಿದಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಸನ್ಮಾನಿಸುವುದು ಸಮಾಜದ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಕರ್ತವ್ಯವನ್ನು ಈ ಸಂಸ್ಥೆಯವರು ನಿಭಾಯಿಸಿದ್ದಾರೆ. ಇದರಿಂದ ಸಮಾಜಕ್ಕೆ ಎರಡು ಸಂದೇಶಗಳು ಹೋಗ್ತದೆ. ಒಂದು, ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಪಡೆದಂತಹ ವ್ಯಕ್ತಿಗಳಲ್ಲಿ ಹೆಚ್ಚಿನ ಹುರುಪು ಬರ್ಬೋದು. ಇನ್ನೂ ಹೆಚ್ಚಿನ ಕೆಲಸ ಮಾಡಿದರೆ ನಮಗೆ ಹೆಚ್ಚಿನ ಪ್ರಶಸ್ತಿಗಳು ಬರ್ಬೋದು ಅನ್ನೋ ಒಂದು ಆಸೆ ಇರ್ತದೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ನೋಡಿದಂತಹ ವ್ಯಕ್ತಿಗಳು, ಇದರಲ್ಲಿ ಭಾಗವಹಿಸಿದಂತಹ ವ್ಯಕ್ತಿಗಳಲ್ಲಿ ಕೂಡ ಒಂದು ಹುರುಪು ಬರ್ಬೋದು. 10-12 MLA MLCಗಳು, 150ಕ್ಕೂ ಜಾಸ್ತಿ ಅಧಿಕಾರಿಗಳು ಇದ್ದಾರೆ. ಕಾನ್ಸ್ಟೇಬಲ್, ರೆವಿನ್ಯೂ ಇನ್ಸ್ಪೆಕ್ಟರ್ಸ್ ಎಲ್ಲ, ಸೆಕ್ರೆಟರಿಯಿಂದ ಹಿಡಿದು ಅವರು ನನಗೆ ಎಷ್ಟು ಕೊಟ್ಟಿರ್ಬೋದು. ನಾನು ನಿವೃತ್ತನಾಗಿ 12 ವರ್ಷ ಆಯಿತು. ನಾನು ದಿನ ಈ ವಿಚಾರವನ್ನು ಸಾರ್ವಜನಿಕರಿಗೆ ತಿಳಿಸ್ತಾ ಇರ್ತೇನೆ.
ಅವರು ನನ್ನಲ್ಲಿ ಒಂದಿಷ್ಟು ನ್ಯೂನತೆ ಇದ್ದರೆ ಎಷ್ಟೊತ್ತಿಗೆ ನನ್ನನ್ನು ಬಟ್ಟೆ ಬಿಚ್ಚಿ ಬೀದಿಯಲ್ಲಿ ಇಳಿತಾ ಇದ್ದಾರೆ. ಯಾರಿಂದಲೂ ಏನೂ ಮಾಡೋಕ್ಕಾಗಿಲ್ಲ. ಒಬ್ಬ ಮುಖ್ಯಮಂತ್ರಿಗೆ ಹೇಳಿದ್ದಾರೆ, ನನಗೆ ಭೂಲೋಕದಲ್ಲಿ ಇರುವುದು ಒಂದು ಫ್ಲ್ಯಾಟು, ಒಬ್ಬಳೇ ಹೆಂಡತಿ ಅಂತ ಕೂಡ ಹೇಳಿದ್ರು. ಯಾರಿಗೂ ಹೆದರಲಿಲ್ಲ.
ಭಾರತದ ನಿವೃತ್ತ ನ್ಯಾಯಮೂರ್ತಿಗಳು ಶ್ರೀ ಎನ್ ಸಂತೋಷ್ ಹೆಗಡೆ ಅವರಿಗೆ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಆಹ್ವಾನಿತರಾಗಿ ಮತ್ತು ಪ್ರಶಸ್ತಿಗಾಗಿ ಕಾಯ್ದಿರುವಂಥ ಎಲ್ಲ ಮಹಾನ್ ಜನತೆಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಸಮಯ ನಮ್ಮದು, ಶ್ರಮನೂ ನಮ್ಮದು, ಸಾಧಿಸುವ ಛಲ ಒಂದಿದ್ದರೆ ಫಲವೇ ನಮ್ಮದು. ಅದಕ್ಕೆ ಈ ಚಾರಿಟೇಬಲ್ ಟ್ರಸ್ಟಿನ ಡಾಕ್ಟರ್ SP ಆಚಾರ್ಯ ಅವರು ಇಂಥ ಪ್ರೋಗ್ರಾಮ್ಗಳನ್ನ ಆಗಾಗ ನಡೆಸಲಿ. ಯಾಕಂದರೆ ಸಂಗೀತ ಮನಸ್ಸನ್ನು ಮುದವಾಗಿಡುವಂಥ ಒಂದು ಶಸ್ತ್ರ.
ಇವತ್ತು ಹೆಗ್ಡೆ ಅವರು, ಸಂತೋಷ್ ಹೆಗ್ಡೆ ಅವರು ಈಗ ಏನಪ್ಪ ಗಣ್ಯರು ಅಂದ್ರೆ ಕೆಲವು ಕಾರ್ಯಕ್ರಮಕ್ಕೆ ಮಾತ್ರ ಹೋಗ್ತಾರೆ. ಆದರೆ ಸಂತೋಷ್ ಹೆಗ್ಡೆ ಅವರು ಸಹ ಪ್ರತಿ ಕಾರ್ಯಕ್ರಮಕ್ಕೂ, ಅದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ, ಪ್ರತಿ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಸ್ವಂತ ದುಡ್ಡಿನಿಂದ ಹೋಗ್ತಾರೆ ಅವರು. ಏನಪ್ಪಾ ಅಂದ್ರೆ ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಏನು SP ಆಚಾರ್ಯ ಅವರು ಒಂದು ಕಾರ್ಯಕ್ರಮ ಮಾಡಿದಾರಲ್ಲ, ನಾವೇನಪ್ಪ ಅಂತಂದ್ರೆ ನವೆಂಬರ್ ರಾಜ್ಯೋತ್ಸವ ಮಾಡ್ತೀವಿ, ಆದ್ರೆ ವರ್ಷ ಪೂರ್ತಿ ರಾಜ್ಯೋತ್ಸವ ಮಾಡೋ ರೀತಿಯಲ್ಲಿ ಇವತ್ತು SP ಆಚಾರ್ಯ ಅವರು ಈ ಒಂದು ಕಾರ್ಯಕ್ರಮವನ್ನ ಮಾಡಿದ್ದಾರೆ.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಕಣ್ಣಿಗೆ ಅರಿವಾಗದ ವಿಷಯ ಕರುಳಿಗೆ ಅರಿವಾಗುವುದು ಎಂಬ ಮಾತು ಅದೆಷ್ಟು ಸತ್ಯ. ಹಾಗಾದರೆ ನನ್ನ ಕನಸಿನಲ್ಲಿ ಬಂದು ಆಗಾಗ ಕಾಣಿಸಿಕೊಳ್ಳುತ್ತಿದ್ದ ದೇವತೆ ನೀನು. ಬಾ, ಈ ಮಣಿ ಕಿರೀಟ ನಿನಗೆ ಬೇಡವೇ, ಈ ರತ್ನ ಸಿಂಹಾಸನ ನಿನಗೆ ಬೇಡವೇ, ಈ ಸಾಮ್ರಾಜ್ಯ ನಿನಗೆ ಬೇಡವೇ ಎಂದು ಅಕ್ಕರೆಯಿಂದ ಕೇಳುತ್ತಿದ್ದವಳು ನೀನೇನಮ್ಮ?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.